ಮೊದಲನೇದಾಗಿ ವರ್ಲ್ಡ್ ವಂಡರ್ ಅಂತ ಅಂದ್ರೆ ಏನು, ಆ ಪದದ ಅರ್ಥ ಏನು, ಮತ್ತೆ ನಮ್ಮ ತಾಜ್ ಮಹಲ್ ಇದೆಯಲ್ಲ ಅದು ಏಳನೇ ಅದ್ಭುತ ಹೆಂಗಾಯ್ತು, ಅದೆಲ್ಲ ಏನು ಅಂತ ತಿಳ್ಕೊಳ್ಳೋಣ. ಫಸ್ಟ್ ಫಸ್ಟ್ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ ಇದು ಜಗತ್ತಿನ ಒಂದು ಅತ್ಯುತ್ತಮವಾದ ಬಿಲ್ಡಿಂಗ್ ಅಂತ ಒಂದು ಕನ್ಸಿಡರ್ ಮಾಡಕ್ಕೆ ವರ್ಲ್ಡ್ ವಂಡರ್ ಅಂತ ಅನ್ಬೋದು. ಮತ್ತೆ ಇದು ಒಂದು masterpiece of Mughal architecture ಅಂತ ಹೇಳ್ಬೋದು. ಹೆಂಗೆ ಅಂತ ಅಂದ್ರೆ ಈ ಬಿಲ್ಡಿಂಗ್ ಅಲ್ಲಿ blend of Persian, Indian and Islamic style of architecture ಇದೆ. ಮತ್ತೆ ಇನ್ನೊಂದು ಸ್ಟ್ರಾಂಗ್ ಎವಿಡೆನ್ಸ್ ತಗೊಳ್ಳೋಣ ಅಂತ ಅಂತ ಅಂದ್ರೆ ಶಹಜಾನು ಈ ಬಿಲ್ಡಿಂಗ್ ನ ಅವ್ರ ವೈಫ್ಗೆ ಡೆಡಿಕೇಟ್ ಮಾಡಕ್ಕೆ, ಅಂದ್ರೆ ಅವ್ರ ಮೇಲಿರೋ ಅಂತ ಲವ್ ನ ಡೆಡಿಕೇಟ್ ಮಾಡಿರೋಕೆ ಕಟ್ಸಿರೋ ಅಂತ ಒಂದು ಬಿಲ್ಡಿಂಗು. ಇನ್ನೊಂದು ಪಾಯಿಂಟ್ ಕನ್ಸಿಡರ್ ಮಾಡೋಣ ಅಂತ ಅಂದ್ರೆ ಮೆಟೀರಿಯಲ್ ಯೂಸೇಜ್ ಇದೆಯಲ್ಲ ಅದು, ಕಾರ್ವಿಂಗ್ಸು ಮತ್ತೆ ಡೀಟೇಲ್ಸ್ ಲೈಕ್ ಗೇಟ್ ಗೇಟ್ ಅಂದ್ರೆ ಒಂದು ದೊಡ್ಡ ಗೇಟು, ಅದ್ರೊಳಗಡೆ ದೊಡ್ಡ ಗಾರ್ಡನಿಂಗು, ಅದ್ರ ಮಧ್ಯೆ ಒಂದು ಫುಲ್ ಸಿಮಿಟ್ರಿ ಪ್ರಕಾರ ಇರೋವಂಥ ಒಂದು ಬಿಲ್ಡಿಂಗು. ಈ ಸೆವೆಂತ್ ಪೊಸಿಷನ್ ಯಾರು ಕೊಟ್ರು, ಹೆಂಗ್ ಬಂತು ನಮ್ ನಮ್ ತಾಜ್ ಮಹಲ್ಗೆ ಈ ಸೆವೆಂತ್ ಪೊಸಿಷನ್ ಹೆಂಗ್ ಬಂತು ಅಂತ ನೋಡೋಣ ಅಂತಂದ್ರೆ, ನ್ಯೂ ಸೆವೆನ್ ವಂಡರ್ಸ್ ಫೌಂಡೇಶನ್ ಅಂತ ಒಂದು ಸ್ವಿಸ್ ಬೇಸ್ಡ್ ಫೌಂಡೇಶನ್ ಇದೆ. ಆ ಫೌಂಡೇಶನ್ನು ಒಂದು ಗ್ಲೋಬಲ್ ಕ್ಯಾಂಪೇನ್ನ ಆರ್ಗನೈಸ್ ಮಾಡಿ ಅದ್ರಲ್ಲಿ ಆ ಕ್ಯಾಂಪೇನ್ ಅಲ್ಲಿ ಇಡೀ ವರ್ಲ್ಡ್ ಅಲ್ಲಿ ಇರೋವಂಥ ಜನ ಎಲ್ಲ ಬಂದು ವೋಟ್ ಮಾಡಿ ಹೊಸ ಸೆವೆನ್ ವಂಡರ್ಸ್ ನ ಕ್ರಿಯೇಟ್ ಮಾಡಿದ್ರು. ಮುಂಚೆ ಒಂದು ಸೆವೆನ್ ವಂಡರ್ಸ್ ಇತ್ತು, ಏನ್ಷಿಯಂಟ್ ಸೆವೆನ್ ವಂಡರ್ಸ್, ಅದಾದ್ಮೇಲೆ ನೋಡೋಣ. ಈಗ ಸದ್ಯಕ್ಕೆ ಇದು ನೋಡೋಣ. ಇದು ಸೆವೆನ್ ಪೊಸಿಷನ್ ಈ ತರ ಬಂದಿದೆ. ಅದಕ್ಕೆ ತಾಜ್ ಮಹಲ್ ವರ್ಲ್ಡ್ ವಂಡರ್ ಲಿಸ್ಟ್ ಅಲ್ಲಿ ಇರೋದ್ರಿಂದ ಯುನೆಸ್ಕೋ ಸೈಟ್ ಲಿಸ್ಟ್ ಬರಲ್ಲ ಇದು. ಪ್ರಾಜೆಕ್ಟ್ ಬಂದು ಮಲ್ಟಿ ಮಿಲಿಯನ್ ಡಾಲರ್ ಪ್ರಾಜೆಕ್ಟ್ ಆಗಿತ್ತು. ಮತ್ತೆ ಏನಂತ ಅಂದ್ರೆ ಇದು ಆ ಕಾಲದಲ್ಲೇ ತರ್ಟಿ ಟೂ ಮಿಲಿಯನ್ ಡಾಲರ್ ಒಂದು ಕನ್ಸ್ಟ್ರಕ್ಷನ್ ಕಾಸ್ಟ್ ತಗೊಂಡಿದೆ. ಮತ್ತೆ ಏನಂತ ಅಂದ್ರೆ ಇವತ್ತಿನ ಕಾಸ್ಟಿಗೆ ಕಂಪೇರ್ ಮಾಡ್ತೀರಾ ಅಂತ ಅಂದ್ರೆ ಅದು ಸೆವೆನ್ ತೌಸಂಡ್ ಕ್ರೋರ್ಸ್ ಅಷ್ಟು ಅಷ್ಟು ಹೋಗುತ್ತೆ ಅದು. ನಾನು ಅವಾಗಲೇ ಒಂದು ಟರ್ಮ್ ಹೇಳಿದ್ನಲ್ಲ, ಪರ್ಫೆಕ್ಟ್ ಸಿಮಿಟ್ರಿ ಅಂತ. ಏನಿದು ಪರ್ಫೆಕ್ಟ್ ಸಿಮಿಟ್ರಿ ಅಂದ್ರೆ ಅಂತ ನೋಡೋಣ ಅಂತಂದ್ರೆ, ಅಂದ್ರೆ ಇದೊಂದು ಈ ಬಿಲ್ಡಿಂಗ್ ಇದೆಯಲ್ಲ ತಾಜ್ ಮಹಲ್ ಬಿಲ್ಡಿಂಗ್, ಅದೊಂದು ಬೈಲ್ಯಾಟ್ರಲ್ ಸಿಮಿಟ್ರಿ ಡಿಸೈನ್ ನ ಫಾಲೋ ಮಾಡ್ಕೊಂಡ ಡಿಸೈನ್ ಮಾಡಿದ್ದಾರೆ. ಏನಿದು ಬೈಲ್ಯಾಟ್ರಲ್ ಸಿಮಿಟ್ರಿ ಅಂದ್ರೆ ಒಂದು ಒಂಥರ ಮಿರರ್ ಮಿರರ್ ಇಮೇಜ್ ತರ. ಮಿರರ್ ಇಮೇಜ್ ಅಂತ ಅಂದ್ರೆ ಒಂದು ಸೆಂಟ್ರಲ್ ಆಕ್ಸಿಸ್ ನ ತಗೊಂಡಿರ್ತಾರೆ. ಸೆಂಟ್ರಲ್ ಆಕ್ಸಿಸ್ ಅಲ್ಲಿ ಈ ಕಡೆನೂ ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್ ಎರಡು ಸೇಮ್ ಸಿಮಿಲರ್ ಪ್ಯಾಟರ್ನ್ ಅಲ್ಲಿ ಇರುತ್ತೆ, ಸೇಮ್ ಡಿಸೈನ್ ಅಲ್ಲಿ ಇರುತ್ತೆ, ಸೇಮ್ ಎಲಿಮೆಂಟ್ಸ್ ಇರುತ್ತೆ. ಆ ತರ ಮಿರರ್ ಇಮೇಜ್ ತರ ಕ್ರಿಯೇಟ್ ಮಾಡ್ಕೊಂಡು ಈ ತಾಜ್ ಮಹಲ್ ನ ಡಿಸೈನ್ ಮಾಡಿರೋದು. ನೀವು ತಾಜ್ ಮಹಲ್ ಸುತ್ತ ಮಿನಾರೆಟ್ಸ್ ನೋಡ್ತೀರಲ್ಲ, ಮಿನಾರೆಟ್ಸ್ ಅಂದ್ರೆ ಅದು ಫೋರ್ ಟವರ್ಸ್ ಇದೆಯಲ್ಲ, ನಾಲ್ಕು ಟವರು, ಅದು ಆಕ್ಚುಲಿ ಹೆಂಗ್ ಕಾಣಿಸುತ್ತೆ ಅಂತಂದ್ರೆ ಈಕ್ವಿ ಡಿಸ್ಟೆನ್ಸ್ ಆಗಿದೆ, ಸ್ಲೈ ಫುಲ್ ಸ್ಟ್ರೈಟ್ ಆಗಿದೆ ಅಂತ ಕಾಣಿಸುತ್ತೆ. ಬಟ್ ಆಕ್ಚುಲಿ ಅದು ರಿಯಲ್ ಆಗಿ ನೋಡ್ಬೇಕು ಅಂತ ಅಂದ್ರೆ ಸ್ಲೈಟ್ಲಿ ಸ್ವಲ್ಪ ಟಿಲ್ಟ್ ಆಗಿದೆ. ಏನಕ್ಕೆ ಅಂತ ಅಂದ್ರೆ ಹಳೆ ಕಾಲದಲ್ಲೇ ಒಂದು ಮಾಸ್ಟರ್ ಪೀಸ್ ಡಿಸೈನ್ ತರ ಯೋಚನೆ ಮಾಡಿದ್ರು. ಏನಂತ ಅಂದ್ರೆ, ಇವಾಗ ಇಷ್ಟು ಚೆನ್ನಾಗಿ ಬಿಲ್ಡಿಂಗ್ ಮಾಡ್ತಾ ಇದೀವಲ್ಲ, ಇದಕ್ಕೆ ನಾವು ಫ್ಯೂಚರಲ್ಲಿ ಅರ್ಥ್ಕ್ವೇಕ್ ಆದ್ರೂನು ಒಂದು ರೆಸಿಸ್ಟ್ ಮಾಡೋ ತರ ಒಂದು ಬಿಲ್ಡಿಂಗ್ ಡಿಸೈನ್ ಮಾಡಿದ್ರು ಹಳೆ ಕಾಲದಲ್ಲಿ. ಗಾರ್ಡನ್ಸು, ಫೌಂಟೇನ್ಸು, ಪಾತ್ವೇಸು ಮತ್ತೆ ವಾಟರ್ ಚಾನಲ್ಸು ಇದೆಲ್ಲಾನು ಕೂಡ ಮಿರರ್ ಇಮೇಜ್ ತರನೇ ಡಿಸೈನ್ ಮಾಡಿರೋದು ಇವರು. ಫಸಾಡ್ ಡಿಸೈನ್, ಫಸಾಡ್ ಅಂತ ಅಂದ್ರೆ ಈ front side front side of the building design ಇರುತ್ತಲ್ಲ ಅದು, ವಿಂಡೋಸು, ಆರ್ಚಸ್ಸು, ಕ್ಯಾಲಿಗ್ರಫಿ ಪ್ಯಾನೆಲ್ಸು ಮತ್ತೆ ಇನ್ಲೆಟ್ ಸ್ಟೋನ್ ಇವೆಲ್ಲ ಒಂದು ಐಡೆಂಟಿಕಲ್ ಪ್ಯಾಟರ್ನ್ ಆಗಿ ಪ್ಲೇಸ್ ಮಾಡಿದ್ದಾರೆ. ಹೇಳಿದ್ನಲ್ಲ ಅವಾಗಲೇ ಸಿಮಿಟ್ರಿ ಅಂತ, ಅದು ಮಿರರ್ ಇಮೇಜ್ ತರ ಒಂದು ಪ್ಲೇಸ್ಮೆಂಟ್ ಮಾಡಿದ್ದಾರೆ. ಮತ್ತೆ ಡೋಮ್ಸ್, ಒಂದು ಕ್ಯಾಪ್ ಶೇಪ್ ಅಲ್ಲಿ ಟಾಪ್ ಅಲ್ಲಿ ಒಂದು ಕ್ಯಾಪ್ ಶೇಪ್ ತರ ಇರುತ್ತೆ, ಅದು ಡೋಮ್ಸ್ ಅಂತ ಕರೀತಾರೆ ಅದು. ಮತ್ತೆ ಆರ್ಚಸ್, ಆರ್ಚಸ್ ಅಂತ ಒಂದು ಟರ್ಮ್ ಇದೆ. ಆರ್ಚಸ್ ಅಂತ ಅಂದ್ರೆ ಒಂದು ಪಾಯಿಂಟೆಡ್ ಶೇಪು ಅಥವಾ ಒಂದು ಸೆಮಿ ಸರ್ಕ್ಯುಲರ್ ಶೇಪ್ ಎಂಟ್ರಿ ಇರುತ್ತೆ ಬಿಲ್ಡಿಂಗ್ ಅಲ್ಲಿ, ಒಂದು ಬಿಲ್ಡಿಂಗ್ ಎಂಟ್ರಿ ಬರುತ್ತೆ ಅದು. ಮತ್ತೆ ಟವರ್ಸ್, ಈ ಮಿನರೆಟ್ಸ್ ಎಲ್ಲ ಒಂದು ಒಂದು ಅಕ್ಯುರೇಟ್ ಆಗಿ ಸಿಮಿಟ್ರಿ ಬರಂಗೇನೆ ಡಿಸೈನ್ ಮಾಡಿದ್ದಾರೆ. ಇಷ್ಟೆಲ್ಲ ಸಿಮಿಟ್ರಿ ಇದ್ರೂನು ಒಂದೇ ಒಂದು ಎಕ್ಸೆಪ್ಷನ್ ಇದೆ. ಏನು ಅಂತ ಅಂದ್ರೆ, ಇದು ಶಹಜಾನ್ ಅವರು ಅವ್ರ ವೈಫ್ಗೋಸ್ಕರ ಡಿಸೈನ್ ಮಾಡಿರೋದಲ್ವಾ, ಅದು ಅವ್ರ ಟೌಂಬ್ನ ಸೆಂಟ್ರಲ್ ಪ್ಲೇಸ್ಮೆಂಟ್ ಮಾಡಿದ್ರು ಡಿಸೈನ್ ಮಾಡ್ಬೇಕಾರೆ. ಬಟ್ ಇವರು ಶಹಜಾನ್ ಅವರು ಡೆತ್ ಆದ್ಮೇಲೆ ಅವ್ರ ಟೋಂಬ್ನ ಅವ್ರದ್ದು ವೈಫ್ ಸೆಂಟರ್ ಪ್ಲೇಸ್ ಇದೆಯಲ್ಲ, ಸೆಂಟರ್ ಪಕ್ಕ ಬರಿ ಮಾಡಿದ್ರು. ಸೊ ಅದರಿಂದ ಅದೊಂದೇ ಈ ಇಡೀ ಬಿಲ್ಡಿಂಗ್ ಅಲ್ಲಿ ಸಿಮಿಟ್ರಿ ಒಂದು ಸಿಮಿಟ್ರಿನ ಫಾಲೋ ಮಾಡದೇ ಇರೋಂಥ ಒಂದು ಇನ್ಸಿಡೆಂಟ್ ಅಷ್ಟೆ. ಮತ್ತು ಅವಾಗಲೇ ಒಂದು explain ಮಾಡಿದ್ನಲ್ಲ, ಈ ಈ ಬಿಲ್ಡಿಂಗು ಇಂಡಿಯನ್ನು, ಪರ್ಷಿಯನ್ನು ಮತ್ತು ಇಸ್ಲಾಮಿಕ್ ಸ್ಟೈಲ್ನ ಫಾಲೋ ಮಾಡುತ್ತೆ ಅಂತಂದ. ಈಗ ಏನಪ್ಪ ಇವಾಗ ಪರ್ಷಿಯನ್ ಸ್ಟೈಲ್ ಏನಿದೆ ಈ ಬಿಲ್ಡಿಂಗಲ್ಲಿ ಅಂತ ನೀವು ಕೇಳ್ತೀರಾ ಅಂದರೆ, ಸಿಮಿಟ್ರಿ ಮತ್ತು ಜಿಯೋಮೆಟ್ರಿಕ್ ಪ್ಯಾಟ್ರನ್ಸು ಇವಾಗ ಎಲ್ ಇವಾಗ ತಾನೇ explain ಮಾಡಿದ್ನಲ್ಲ ಅದು. ಮತ್ತು ಚಾರ್ ಚಾರ್ಬಾಗ್ ಅಂತ ಒಂದು ಬರುತ್ತೆ. ಚಾರ್ಬಾಗ್ ಅಂತ ಅಂದರೆ ಫೋರ್ ಡಿವಿಷನ್ಸ್ ಇರುತ್ತೆ. ಒಂದು ಗಾರ್ಡನಿಂಗ್ ಮಾಡ್ತಾರಲ್ಲ, ಆ ಗಾರ್ಡನಿಂಗಲ್ಲಿ ಫೋರ್ ಡಿವೈ ಫೋರ್ ಡಿವಿಷನ್ಸ್ ಬರುತ್ತೆ. ಮತ್ತು ಆರ್ಚಡ್ ಪೋರ್ಟಲ್ಸ್ ಹೇಳಿದ್ನಲ್ಲ, ಆರ್ಚಸ್ಸು ಪರ್ಷಿಯನ್ ಅವ್ರು ಕೊಡೋದು ಆ ಥರ. ಮತ್ತು ಆನಿಯನ್ ಡೋಮ್ಸ್ ಅಂತ ಒಂದು ಸ್ಪೆಸಿಫಿಕ್ ಡೋಮ್ ಪ್ಯಾಟರ್ನ್ ಇದೆ. ಅವಾಗ ಹೇಳಿದ್ನಲ್ಲ ಕ್ಯಾಪ್ ಥರ ಒಂದು ಬಿಲ್ಡಿಂಗ್ ಪ್ಲೇ ಬಿಲ್ಡಿಂಗ್ ಮೇಲೆ ಕ್ಯಾಪ್ ಥರ ಒಂದು ಪ್ಲೇಸ್ ಆಗಿರುತ್ತೆ ಅಂತ, ಅದನ್ನ ಆನಿಯನ್ ಡೋಮ್ ಅಂತ ಕರೀತಾರೆ. ಮತ್ತೆ ಇಂಡಿಯನ್ ಇನ್ಫ್ಲೂಯೆನ್ಸ್ ಏನೇನಿದೆ ಅಂತ ಕೇಳ್ತೀರಾ ಅಂತ ಅಂದ್ರೆ, ಛತ್ರೀಸ್ ಅಂತ ಒಂದು ಬರುತ್ತೆ, ಅದಿದೆ. ಮತ್ತೆ ರೆಡ್ ಸ್ಯಾಂಡ್ ಸ್ಟೋನ್ ಯೂಸ್ ಮಾಡಿದ್ದಾರೆ ಎಲ್ಲೆಲ್ಲಿ ಅಂತ ಅಂದ್ರೆ ಗೇಟ್ ವೇ ಹತ್ರ, ಮಾಸ್ಕ್ ಹತ್ರ, ಗೆಸ್ಟ್ ಹೌಸ್ ಹತ್ರ. ಮತ್ತೆ ಜಾಲಿ ವರ್ಕ್ ಯೂಸ್ ಮಾಡಿದ್ದಾರೆ. ಮತ್ತೆ marble inlay of veins, flower pattern, fruit pattern ಇವೆಲ್ಲ ಯೂಸ್ ಮಾಡಿದ್ದಾರೆ. ಮತ್ತೆ ಲೋಟಸ್ ಮೋಟಿಫ್ ಅಂತ ಒಂದು ಬರುತ್ತೆ, ಅದು ಡೋಮ್ ಡೋಮ್ ಹತ್ರ ಒಂದು ಬರುತ್ತೆ. ಡೋಮ್ ಅಂತ ಅಂದ್ರೆ ಆ ಕ್ಯಾಪ್ ತರ ಅಂತ ಹೇಳಿದ್ನಲ್ಲ, ಅಲ್ಲಿ ಅಲ್ಲಿ ಬರುತ್ತೆ. ಅದನ್ನ ಅಲ್ಲಿ ಲೋಟಸ್ ಮೋಟಿಫ್ ಯೂಸ್ ಮಾಡಿದ್ದಾರೆ. ಇಸ್ಲಾಮಿಕ್ ಸ್ಟೈಲ್ ಏನೇನ್ ಯೂಸ್ ಮಾಡಿದ್ದಾರೆ ಅಂತ ಕೇಳ್ತೀರಾ ಅಂದ್ರೆ, ಕ್ಯಾಲಿಗ್ರಫಿ ಯೂಸ್ ಮಾಡಿದಾರಲ್ಲ ಅದು, ಜಿಯೋಮೆಟ್ರಿಕ್ ಮತ್ತೆ ಅರಬಿಕ್ ಪ್ಯಾಟರ್ನ್ಸ್ ಬರುತ್ತೆ, ಅದನ್ನ ಯೂಸ್ ಮಾಡಿದ್ದಾರೆ.
ಮತ್ತೆ ಮಿನರೆಟ್ಸ್, ಈ ಫೋರ್ ಮಿನರೆಟ್ಸ್ ಇದೆಯಲ್ಲ ತಾಜ್ ಮಹಲ್ ಸುತ್ತ, ಅದನ್ನ ಇಸ್ಲಾಮಿಕ್ ಸ್ಟೈಲಲ್ಲಿ ಕೊಡೋದು, ಅದನ್ನ ಯೂಸ್ ಮಾಡಿದ್ದಾರೆ. ಮತ್ತೆ ಇವರು ಇಸ್ಲಾಮಲ್ಲಿ ಒಂದು ಬಿಲೀಫ್ ಇದೆ, ಅಂದ್ರೆ ಒಂದು ಬಿಲ್ ಅವ್ರ ಬಿಲ್ಡಿಂಗ್ಸ್ನೆಲ್ಲ ಒಂದು ಸಿಂಬಲ್ ಆಫ್ ಪ್ಯಾರಡೈಸ್ ತರ ಕಟ್ತಾರೆ ಅಥವಾ ಗಾರ್ಡನ್ ಆಫ್ ಪ್ಯಾರಡೈಸ್ ತರ ಕಟ್ತಾರೆ. ಈ ಗಾರ್ಡನ್ ಜೊತೆ ಒಂದು ಬಿಲ್ಡಿಂಗ್ ಇರಂಗೆ ಒಂದ್ ಒಂಥರ ಹೆವೆನ್ಲಿ ಫೀಲ್ ಬರ್ಬೇಕು ಅವ್ರಿಗೆ, ಅದೊಂದು ಬಿಲೀಫ್ ಇದೆ ಇಸ್ಲಾಮಲ್ಲಿ. ಮತ್ತೆ ಇನ್ನೊಂದು ಥಿಯರೀಸ್ ನೋಡೋಣ ಅಂತ ಅಂದ್ರೆ ಇಪ್ಪತ್ತೆರಡು ಸಾವಿರ ಜನ ಭಾಗಿಯಾಗಿದ್ರಂತೆ ಈ ತಾಜ್ ಮಹಲ್ ಕನ್ಸ್ಟ್ರಕ್ಷನ್ ಅಲ್ಲಿ. ಯಾರ್ಯಾರು ಅಂತ ಅಂದ್ರೆ architects, labours, stone cutters, artisans, ಈ ಕೆತ್ತನೆ ಮಾಡೋರೆಲ್ಲ ಇರ್ತಾರಲ್ಲ ಅವರು. ಮತ್ತೆ twenty eight types of gem stones ಮತ್ತೆ ಆರ್ನಮೆಂಟೇಷನ್ಸ್ ಯೂಸ್ ಮಾಡಿದಾರಂತೆ. ಮತ್ತೆ ಇದು ಮೇನ್ ಮೊಸೋಲಿಯಂ ಇದೆಯಲ್ಲ ಟಾಂಬ್, ಅದನ್ನ ಬಿಲ್ಡ್ ಮಾಡೋಕ್ಕೆ ಸೆವೆಂಟೀನ್ ಇಯರ್ಸ್ ತಗೊಂಡಿದಾರಂತೆ. ಮತ್ತು ಆ ಮೇನ್ ಟಾಂಬ್ ಡಿಸೈನ್ ಆದಮೇಲೆ ಈ ಗಾರ್ಡನ್ನು, ಗೇಟು, ಮತ್ತೆ ಈ ಮಾಸ್ಕು, ಗೆಸ್ಟ್ ಹೌಸು ಇದೆಲ್ಲ ಡಿಸೈನ್ ಆಗಿರೋದು. ಈ ಪ್ರಾಜೆಕ್ಟ್ ಶುರು ಆಗಿರೋದು ಸಿಕ್ಸ್ಟೀನ್ ತರ್ಟಿ ಒನ್ನಲ್ಲಿ, ಕಂಪ್ಲೀಟ್ ಆಗಿರೋದು ಸಿಕ್ಸ್ಟೀನ್ ಫಿಫ್ಟಿ ತ್ರೀಯಲ್ಲಿ. ಸೊ ಟ್ವೆಂಟಿ ಟೂ ಇಯರ್ಸ್ ತಗೊಂಡಿದ್ದಾರೆ ಈ ಪ್ರಾಜೆಕ್ಟ್ ಮಾಡೋಕ್ಕೆ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ ಬಾಂಬರ್ಸಿಂದಾನು ನೋ ಬಾಂಬರ್ಸಿಂದಾನು ಈ ಬಿಲ್ಡಿಂಗ್ ಸೇವ್ ಆಗಿದೆ ಅಂತ ಒಂದು ಕಾನ್ಸ್ಪಿರಸಿ ಥಿಯರಿ ಇದೆ. ಯಾವಾಗ ಅಂತ ಅಂದ್ರೆ ವರ್ಲ್ಡ್ ವಾರ್ ಟೂ ನಡಿಬೇಕಾರೆ ಮತ್ತೆ ಇಂಡೋ ಪಾಕಿಸ್ತಾನ್ ವಾರ್ ನಡೀತಿತ್ತಲ್ಲ ಸೈನ್ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ, ಅವಾಗ ಹೆಂಗೆ ಹೆಂಗೆ ಸೇವ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ರೆ ಕ್ಯಾಮಫ್ಲೇಜ್ ಮಾಡಿದ್ರಂತೆ. ಇವಾಗ ಈ ಕೆಮಿಲಿಯನ್ ಕ್ಯಾಮಫ್ಲೇಜ್ ಆಗ್ತಾವಲ್ಲ ಫುಲ್ ಹಸ್ರೊಳಗಡೆ, ಅದೇ ತರ ಮೆಥಡ್ ಯೂಸ್ ಮಾಡಿರೋದು. ಹೆಂಗೆ ಅಂತಂದ್ರೆ ಬ್ಯಾಂಬು ಸ್ಕೆಫೋಲ್ಡಿಂಗ್ಸ್ ಅಂದ್ರೆ ಹಿಂಗ್ ಬಿದ್ರನ್ನ ಯೂಸ್ ಮಾಡ್ಕೊಂಡು ಅದಕ್ ಅದ್ರ ಜೊತೆ ಈ ಗ್ರೀನ್ ಕ್ಲಾತ್ನ ಆ್ಯಡ್ ಮಾಡ್ಕೊಂಡು ಈ ಈ ತಾಜ್ ಮಹಲ್ನ ಸೇವ್ ಮಾಡ್ಕೊಂಡಿರೋದು. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೋಡೋಣ ಅಂತ ಅಂದ್ರೆ ಇದು ಫುಲ್ಲು ಒಂದು ಇದ್ರ ಫೌಂಡೇಶನ್ ಇದೆಯಲ್ಲ ತಾಜ್ ಮಹಲ್ದು ಫೌಂಡೇಶನ್ನು, ಅದು ಹೆವಿ ಟಿಂಬರ್ ಅಂತ ಅಂದ್ರೆ ಒಂದು ಹೆವಿ ಟಿಂಬರ್ ಮರದಲ್ಲಿ ಬಿಲ್ಡ್ ಮಾಡಿರೋದಂತೆ. ಈ ಈಗ ಕೇಳ್ಬೋದು ನೀವು, ಟಿಂಬರ್ ಮರ ಅಂತೀಯಲ್ಲಪ್ಪ, ಡಿ ಕೆ ಆಗುತ್ತಲ್ಲ ಅದಕ್ಕೆ ಏನ್ ಮಾಡೋದು ಅಂತ. ಈ ಡಿ ಕೆ ಅಂದ್ರೆ ಇವಾಗ ಏನ್ ಪವರ್ ಅಂತ ಅಂದ್ರೆ ಇವಾಗ ಯಮುನಾ ನದಿ ಹರಿತಿದ್ಯಲ್ಲ ತಾಜ್ ಮಹಲ್ ಪಕ್ಕ, ಕಾನ್ಸ್ಟೆಂಟ್ ಆಗಿ ಯಮುನಾ ನದಿ ಹರಿತಿದ್ಯಲ್ಲ, ಅದರಿಂದ ಈ ಟಿಂಬರು ಸ್ಟ್ರಾಂಗ್ ಆಗಿ ಇಷ್ಟು ವರ್ಷ ಆದ್ರೂನು ಆ ಮಾಯಿಶ್ಚರ್, ಆ ಯಮುನಾ ನದಿದು ಮಾಯಿಶ್ಚರ್ ಇಂದ ಇಷ್ಟು ವರ್ಷ ಆದ್ರೂನು ಚೆನ್ನಾಗಿದೆ ಅಂತ ಒಂದು ಥಿಯರಿ. ತಾಜ್ ಮಹಲ್ ಎಲ್ಲೋ ಆಗ್ತಿದೆ ಅಂತೆಲ್ಲ ನ್ಯೂಸ್ ಬರ್ತಿತ್ತಲ್ಲ, ಈ ಆ ಯೆಲ್ಲೋನೆಸ್ನೆಲ್ಲ ಕಮ್ಮಿ ಮಾಡೋಕೆ ಮಡ್ ಪ್ಯಾಕ್ನ ಯೂಸ್ ಮಾಡ್ತಿದ್ದಾರೆ ಅಂತ ಒಂದು ಥಿಯರಿ ಇದೆ. ಮಡ್ ಪ್ಯಾಕ್ ಅಂದ್ರೆ ಇವಾಗ ನಾವು ಫೇಸ್ ಪ್ಯಾಕ್ ಹಾಕ್ತೀವಲ್ಲ, ಅದೇ ಥರ ಸಿಮಿಲರ್ ಮೆಥಡು ಮಡ್ ಪ್ಯಾಕ್ನ ಯೂಸ್ ಮಾಡಿಕೊಂಡು ಆ ವೈಟ್ನಿಂಗ್ ವಾಪಸ್ ಆ ವೈಟ್ನಿಂಗ್ನೆಸ್ನ ತರಿಸಿದ್ದಾರೆ ಅಂತ ಒಂದು ಥಿಯರಿ ಇದೆ. ಮತ್ತೆ ಇದು ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂತ ಅಂದ್ರೆ ಆಪ್ಟಿಕಲ್ ಇಲ್ಯೂಷನ್ ಕ್ರಿಯೇಟ್ ಮಾಡಿದ್ದಾರೆ. ಎಲ್ಲಿ ಅಂತ ಅಂದ್ರೆ, ಇವಾಗ ಗೇಟ್ ಇದೆಯಲ್ಲ, ಎಂಟ್ರಿ ಗೇಟು, ಅಲ್ಲಿ ಅಲ್ಲಿ ಆ ಎಂಟ್ರಿ ಗೇಟ್ ಅಲ್ಲಿ ತಾಜ್ ಮಹಲ್ನ ನೋಡಿದ್ರೆ ಒಂಥರ ದೊಡ್ಡದಾಗಿ ಕಾಣಿಸುತ್ತೆ ಆಕ್ಚುಯಲ್ ಸೈಜ್ಗಿಂತ. ಆ ತರ ಆಪ್ಟಿಕಲ್ ಇಲ್ಯೂಷನ್ ನ ಕ್ರಿಯೇಟ್ ಮಾಡಿದ್ದಾರೆ ಸಖತ್ತಾಗಿ. ಎಂತ ಮಾಸ್ಟರ್ ಪೀಸ್ ನೋಡಿ. ಮತ್ತೆ ಇನ್ನೊಂದು ಥಿಯರಿ ಏನಂತ ಅಂದ್ರೆ, ಇವಾಗ ನಾವು ನೋಡ್ತಿರ್ತೀವಲ್ಲ, ಈ ಮೇಲ್ಗಡೆ ಒಂದು ಟಾಂಬ್ ಇದೆಯಲ್ಲ, ಆ ಗ್ರೇವು ಆಕ್ಚುಯಲ್ ಗ್ರೇವ್ ಅಲ್ವಂತೆ ಅದು. ಅದ್ರ ಕೆಳಗಡೆ ಇನ್ನೊಂದು ಮೇನ್ ಗ್ರೇವ್ ಇದೆಯಂತೆ. ಈ ಗ್ರೇ ಮೇಲ್ಗಡೆ ಗ್ರೇವ್ ಇದೆಯಲ್ಲ, ಅದೊಂಥರ ರೆಪ್ಲಿಕಾ ತರ ಅಷ್ಟೇ. ಆಕ್ಚುಯಲ್ ಗ್ರೇವ್ ಎಲ್ಲ ಅದ್ರ ಕೆಳಗಡೆ ಇದೆಯಂತೆ. ಇವಾಗ ಕಾನ್ಸ್ಪಿರಸಿ ಥಿಯರೀಸ್ ಬಗ್ಗೆ ಮಾತಾಡೋಣ. ಬಟ್ ಇದಕ್ಕಿಂತ ಮುಂಚೆ ಒಂದು ಮಾತಾಡಕ್ ಇಷ್ಟಪಡ್ತೀನಿ. ಈ ಕಾನ್ಸ್ಪಿರಸಿ ಥಿಯರೀಸ್ ಎಲ್ಲ ಮಾತಾಡ್ತಿರೋದು ನಾನು ಜಸ್ಟ್ ಇನ್ಫಾರ್ಮೇಶನ್ಗೋಸ್ಕರ ಅಷ್ಟೇ, ಯಾವುದೇ ರೀತಿ ಕಾನ್ಫ್ಲಿಕ್ಟ್ಸ್ ಬೇಡ. ಸೊ ಈ ಥಿಯರೀಸ್ ನೋಡೋಣ. ಫಸ್ಟ್ ಥಿಯರಿ ಬಂದ್ಬಿಟ್ಟು ತೇಜೋ ಮಹಾಲಯ ಥಿಯರಿ ಅಂತ. ಈ ಥಿಯರಿ ಏನಪ್ಪಾ ಅಂತ ಅಂದ್ರೆ, ಫಸ್ಟ್ ಇದು ಒಂದು ಶಿವ ಟೆಂಪಲ್ ಆಗಿತ್ತಂತೆ. ಬಟ್ ಶಹಜಹಾನ್ ಅವರು ಲೇಟರ್ ಆನ್ ಸ್ಟೇಜಸ್ ಅಲ್ಲಿ ಇದನ್ನ ತಾಜ್ ಮಹಲ್ ಆಗಿ ಕನ್ವರ್ಟ್ ಮಾಡಿರೋದು. ಈ ಥಿಯರಿನ ಪಿ ಎನ್ ಓಕ್ ಅಂತ ಒಬ್ರು ರೈಟರು ಬುಕ್ಕಲ್ಲಿ ರಚನೆ ಮಾಡಿದ್ರು. ಮತ್ತೆ ಇನ್ನೊಂದು ಥಿಯರಿ ಏನಪ್ಪಾ ಅಂತ ಅಂದ್ರೆ, ಇನ್ನು ಶಹಜಹಾನ್ ಅವರು ಈ ಮಾಸ್ಟರ್ ಆರ್ಟಿ ಆರ್ಟಿಷಿಯನ್ಸ್ ಮತ್ತೆ ಈ ಕೆತ್ತನೆ ಮಾಡೋರ್ ಕೈಯನ್ನೆಲ್ಲ ಕಟ್ ಮಾಡಕ್ಕೆ ಆರ್ಡರ್ ಕೊಟ್ಟಿದ್ರಂತೆ. ಅವ್ರ ಇಂಟೆನ್ಷನ್ ಏನಿತ್ತ ಅಂತ ಅಂದ್ರೆ, ಈ ಮಾಸ್ಟರ್ ಪೀಸ್ನ ಯಾರ ಕೈಲೂ ಮುಂದೆ ಅಂದ್ರೆ ಈ ಮಾಸ್ಟರ್ ಪೀಸ್ನ ಯಾರು ಕ್ರಿಯೇಟ್ ಮಾಡಬೇಡ್ದು ಅಂತ ಒಂದು ಇಂಟೆನ್ಷನ್ ಇತ್ತಂತೆ. ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ಈ ತರ ಒಂದು ಆರ್ಡರ್ ಕೊಟ್ಟಿರೋದು. ಮತ್ತೆ ಇನ್ನೊಂದು ಥಿಯರಿ ಏನಪ್ಪಾ ಅಂತ ಅಂದ್ರೆ, ಈ ಕಾಂಪ್ಲೆಕ್ಸ್ ತಾಜ್ ಮಹಲ್ ಕಾಂಪ್ಲೆಕ್ಸ್ ಅಲ್ಲಿ twenty two permanently lock buildings ಅಂದ್ರೆ ರೂಮ್ಸ್ ಇದೆ ಅಂತ. ಈ ರೂಮ್ಸ್ ಈ ಟ್ವೆಂಟಿ ಟೂ ರೂಮ್ಸ್ ಅಲ್ಲಿ ಈ ವಿಗ್ರಹ, ದೇವ ವಿಗ್ರಹಗಳಿದೆ ಅಂತ ಒಂದು ಥಿಯರಿ ಇದೆ. ನಮ್ಮ Archaeological Survey of India A S I ಅವರು ಈ ಥಿಯರಿನ ರೆಫ್ಯೂಸ್ ಮಾಡಿದ್ರು. ಇಲ್ಲ, ಜಸ್ಟ್ ಟ್ವೆಂಟಿ ಟೂ ರೂಮ್ಸ್ ಏನಿದೆ ಅದು ಬರೀ ಇನ್ನು ಸೆಕ್ಯೂರಿಟಿ ಮತ್ತೆ ಕನ್ಸರ್ವೇಷನ್ ಪರ್ಪಸ್ ಮಾತ್ರ ಅಷ್ಟೇ ಲಾಕ್ ಆಗಿರೋದು, ಇನ್ನೇನು ಇಲ್ಲ ಅಂತ ಪ್ರೂವ್ ಮಾಡಕ್ ಟ್ರೈ ಮಾಡಿದ್ರು. ಮತ್ತೆ ಇನ್ನೊಂದು ಏನಪ್ಪ ಥಿಯರಿ ಅಂತ ಅಂದ್ರೆ, ಈ ತಾಜ್ ಮಹಲ್ ಕಾಂಪ್ಲೆಕ್ಸ್ ಇದೆಯಲ್ಲ, ಅಂದ್ರೆ ತಾಜ್ ಮಹಲ್ದು ಕಾಂಪ್ಲೆಕ್ಸ್ ಲ್ಯಾಂಡ್ ಇದೆಯಲ್ಲ, ಆ ಲ್ಯಾಂಡು ಮುಂಚೆ ಒಬ್ಬ ಜೈಪುರ್ದು ರಾಜ ಅವ್ರದ್ದು ಲ್ಯಾಂಡ್ ಆಗಿತ್ತಂತೆ. ಅದನ್ನ ಯಾರು ಅಂತ ಅಂದ್ರೆ, ಇವಾಗ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಜೈಪುರ್ ರಾಯಲ್ ಫ್ಯಾಮಿಲಿ ಸಂಬಂಧಪಟ್ಟವರು ಈ ತರ ಕೇಸ್ ಹಾಕ್ಬಿಟ್ಟು ಕ್ಲೇಮ್ ಮಾಡ್ಕೊಂಡಿದ್ರು, ಇದು ನಮ್ದು ಫುಲ್ಲು ಮುತ್ತಾತನ ಕಾಲದ್ದು ಒಂದು ಲ್ಯಾಂಡು, ನಮ್ಗೆ ಸಂಬಂಧ ಬರುತ್ತೆ ಅಂತ ಒಂದು ಕೇಸ್ ಹಾಕೊಂಡಿದ್ರು. ಅದೊಂದು ಪ್ರೂವ್ ಮಾಡಕ್ ಒಂದು ಈ ಥಿಯರಿ ಪ್ರೂವ್ ಮಾಡಕ್ ಅದೊಂದಿದೆ ಎವಿಡೆನ್ಸು. ಏನು ತಾಜ್ ಮಹಲ್ದು ಒಂದು ಕೂಡ ಬ್ಲೂ ಪ್ರಿಂಟೇ ಇಲ್ವಂತೆ. ಅಂದ್ರೆ ಹೆಂಗೆ ಅಂತ ಅಂದ್ರೆ, ಇವಾಗ ಒಂದು ಡಿಸೈನ್ ಮಾಡಕ್ಕೆ ಏನೋ ಒಂದು ಸ್ಕೆಚ್ಚು ಅಥವಾ ಏನೋ ಒಂದು ಪ್ಲಾನು ಏನೋ ಒಂದು ಇರುತ್ತೆ. ಬಟ್ ಇದ್ರಲ್ಲಿ ಏನು ಬ್ಲೂ ಪ್ರಿಂಟ್ಸೇ ಇಲ್ವಂತೆ. ಜಸ್ಟ್ ಎಲ್ಲ ವರ್ಬಲ್ ಕಮ್ಯುನಿಕೇಶನ್ ಅಲ್ಲೇ ಮಾಡಿರೋದಂತೆ, ಫುಲ್ ಬರೀ ಮಾತಲ್ಲೇ ಮಾಡ್ಬಿಟ್ಟಿರೋದು.
ಲಾಸ್ಟಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಒಂದು ಮಾತಿದೆ, ಆ ಮಾತನ್ನ ತೋರ್ಸಕ್ಕೆ ಇಷ್ಟಪಡ್ತೀನಿ.
ಕೋಟೆ ಕಟ್ಟಿ ಮೆರೆದೋರೆಲ್ಲ ಏನಾದರು, ಏನ ಮೀಸೆ ತಿರುವಿ ಕುಣಿದೋರೆಲ್ಲ ಮಣ್ಣಾದರು. ಕೋಟೆ ಕಟ್ಟಿ ಮೆರೆದೋರೆಲ್ಲ ಏನಾದರು, ಮೀಸೆ ತಿರುವಿ ಕುಣಿದೋರೆಲ್ಲ ಮಣ್ಣಾದರು. ಇನ್ನು ನೀನ್ಯಾವ ಲೆಕ್ಕ ಹೇಳು ಸುಕುಮಾರಿಯೇ, ಅಯ್ಯೋ ಹೆಮ್ಮಾರಿಯೇ, ಹೇ ಮುತ್ತಿನಂಥ ಮಾತೊಂದು.